ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ರೂಟು ನಮ್ಗೆ ಗೊತ್ತೇ ಇಲ್ಲ ಅದೇನು ಅನ್ನೋದು. ಯಾರಿಗಾನ ಬೇರೆ ಫೋನ್ ಮಾಡಿ ನಿಮ್ಮ ನಿಮ್ ಸ್ಥಿತಿಗತಿ ಮಣ್ಣು ಅದು
ಅಣ್ಣ Narasimharaju ಅಂದ್ರೆ ನೀವೇ ಅಲ್ವಾ ಅಣ್ಣ? ಬಳ್ಳಾಪುರ ನರಸಿಂಹರಾಜು ಅಂದ್ರೆ ಯಾರಣ್ಣ?
ನೀವೇ ತಗೊಂಬಿಡಿ ಅದ, ನೀವೇ ತಗೊಂಡ್ ನೀವೇ ನೀವೇ ಅದನ್ನ ಮಾಡ್ಬಿಡ್ರಿ ಸ್ವಾಮಿ. ನಮ್ ಗಾಲೆ ಮುಕ್ಕಾಲ್ ಭಾಗ ನೋಡಿ, ಮುಕ್ಕಾಲ್ ಭಾಗ ಅಲ್ಲೇ ನಮ್ದು ಸೌದ್ ನಿಂತು ನಿಂತು ಮುಗಿದು ಮುಕ್ಕಾಲ್ ಭಾಗ ನಮ್ ಗಾಲೆನ ಇದು ಕೇಳಿ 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 ಕಿವಿ ದಾರಿ ಕೇಳಲ್ಲ. ಆಮೇಲೆ ಮನೆಗೆಲ್ಲನ ಒಂದ್ ಸ್ವಲ್ಪ ನಮ್ದು ಫ್ಯಾಮಿಲಿ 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 ಇದು ಫ್ಯಾಮಿಲಿ ಐತೆ ಒಂದ್ ಸ್ವಲ್ಪ.
ಅಣ್ಣ ನಿಮ್ದು ಫ್ಯಾಮಿಲಿ ಇದೆ, ಅದು ನಿಮಗೆ ಸಂಬಂಧಪಟ್ಟಿದ್ದಣ್ಣ. ನೀವು ಅವ್ರ ಇವ್ರನ್ನ ಮಡಿಕೊಂಡು ಎಲ್ಲ ಇತ್ಯರ್ಥ ಮಾಡ್ಕೊಂಡು ನಾವ್ ಹೇಳಿದ್ವಣ್ಣ, ನೀವು ಅವ್ರ ಇವ್ರನ್ನ ಮಡಿಕೋ ಅಂತ.
ಹ್ಮ್ ಗೌಡ್ರು ನಮ್ಗೆ ತಿರುಗಿ ಯಾರು ಯಾರು ಆಯ್ತು ಅಂತ ಹತ್ತು ವರ್ಷ ಆಯ್ತು ಅಂತ ಅವ್ರ ಅಪ್ಪಿರೋಗಿ ಹುಣ್ಸೆಲಾಗೆ ಮುಚ್ಚಬೇಕಂತೆ, ಉಗ್ಗೆಲಾಗೆ ಮೇಲೆ ಹಾಕ್ಬೇಕಂತೆ, ಆಮೇಲೆ ಕಾಂಗ್ರೆಸ್ ಹೂವು ಬಿಡಿಸ್ಕೊಡ್ಬೇಕಂತೆ, ಒಂದು ಒಂದ್ ಎಲೆಗೆ ಒಂದ್ ರೂಪಾಯಿ ಕೊಡ್ತಾರಂತೆ.
ಅಲ್ಲ ನರಸಿಂಹಣ್ಣ, ಹಲೋ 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 ನರಸಿಂಹ ನರಸಿಂಹಣ್ಣ
ಏ ಇಲ್ಲಣ್ಣ, ಎಲ್ಲ ಒಂದ್ ರೂಪಾಯಿ ಕೊಡಲ್ಲ ಅಣ್ಣ, ಖಂಡಿತ ಕೊಡಲ್ಲ. ಕೆ ಜಿ ಇನ್ನೂರೈವತ್ತು ರೂಪಾಯಿ.
ಅದೇ ಮಾಡಿ ನೀನ್ ಬರ್ತ ಸ್ವಾಮಿ, ತಲೆ ಕೆಡಿಸ್ತಾರೆ. ನಾವು ಊರ್ ಕಡೆಗೆ ಹೋಗ್ ಊರ್ ಕಡೆಗೆ ಹಾ
ಸ್ವಾಮಿ ನರಸಿಂಹಣ್ಣರೇ, ನರಸಿಂಹಣ್ಣರೇ, ನಾವು ಹೇಳ್ತೇವೆ, ಮರ್ಯಾದೆಗೆ ಹೇಳ್ತಾ ಇದೀವಿ, ನೀವು ಕೆಟ್ಟ ಮಾತು ಬೈಬೇಡ್ರಿ ನಮ್ಗೆ.
ಹಾ
ನಾವು ದುಃಖದಲ್ಲಿದ್ದೀವಣ್ಣ, ನಮ್ಮ ಅಪ್ಪ ಸತ್ತಾಗ ಹತ್ತು ವರ್ಷ ಆಗೈತೆ.
ಹ್ಮ್
ಫೆಬ್ರವರಿ ಐದನೇ ತಾರೀಕು ಮಣ್ಣು ಮಾಡ್ಕೊಂಡಿದ್ದೀವಿ.
ಅದು
ಆ ಮಣ್ಣು ಮಾಡಕ್ಕೂ ನೆಮ್ಮದಿಯಾಗಿ ಬಿಡಲ್ವಲ್ಲ ಅಣ್ಣ. ನಿಮ್ಮ ಮನೆ ಹಾಳಾಗುವಾಗ ನಿಮ್ಮ ಮನೆಗೆ ಒಂದ್ ಹೆಣ ಬೀಳ.
ನಿಮ್ಮ ಅಲ್ಲಿ ನಿಮ್ಮ ಅಪ್ಪ ತೀರೋದ್ರು ನಿಮ್ಮ ಅಪ್ಪ ತುಣ್ಣವನಲ್ಲ ಬಂದ್ ನಾವು ನಿಮ್ಮ ಅಮ್ಮದ ಹೋಗ್ ನೀನ್ ತಾಯಿನ ಕ್ಯಾದಾರ.
ಏ ಅಣ್ಣ, ನೀನು ಮಾವಿನ ಸೊಪ್ಪು ಇದನ್ನ ತಾಂಬತ್ತಿ ಅಂತ ಹೇಳಿದಲ್ಲ, ಅದ್ರ ಜೊತೆಗೆ ಹಂಗೆ ಹುಣ್ಸೆಹಣ್ಣು ಸೊಪ್ಪು ನುಗ್ಗೆ ಸೊಪ್ಪು ತಾಂಬರಣ. ಏಳು ಏಳು ಸಾವಿರ ಒಂದು, ನುಗ್ಗೆ ಸೊಪ್ಪು ಒಂಬತ್ತು ಸಾವಿರ ಬೇಕು.
ಹಾ ಹಾ ಹೋಗ್ತಾವ್ರೆ ಮಾತಾಡ್ಕೊಂಡು.
ಹಾ ಅಣ್ಣ
ಹಾ
ನರಸಿಂಹಣ್ಣ,
ಹೇಳ್ರಿ.
ನರಸಿಂಹಣ್ಣ ಕೊಡ್ರಿ ರೇ. ಯಾಕ್ರಿ ಸ್ವಾಮಿ ನೀವು ಇಷ್ಟೊಂದು ರೇ, ನಮ್ಮ ಮನೆಗೆ ಸಾವಾಗೈತೆ ಕಣ್ರಿ, ನಿಮ್ಮ ಅಪ್ಪ ಸತ್ತೋಗೈತೆ. ಹಲೋ
ಹಲೋ
ನರಸಿಂಹಣ್ಣ,
ಹಾ
ನರಸಿಂಹಣ್ಣ,
ಓ
ಸಾವು ಸಂಭವಿಸಿರ್ಬೇಕಾದ್ರೆ ಯಾಕಣ್ಣ ಇಷ್ಟೊಂದು ತಮಾಷೆ ಮಾಡಿ ಅವ್ರು ಯಾರ್ಯಾರ ಕೈಲೋ ಫೋನ್ ಕೊಡ್ತಿಲ್ಲಣ್ಣ?
ಈಗ ನಾವು ಅದ ಎಲೆ ಬಿಡ್ತಾರೋ ಅಲ್ಲ, ಆ ದುಡ್ಡು ಬೇಡ.
ಹಾ
ಆಮೇಲೆ ನುಗ್ಗೆ ಎಲೆ ಬಿಡ್ತಾರೋ ಅಲ್ಲ, ದುಡ್ಡು ಬೇಡ. ಆಮೇಲೆ ಮೂಗು ನಟ್ಟು ಅದ ಹೆಸರು ಮೂಗ್ಬಟ್ಟೆ ಎಲೆ ಬಿಡ್ತಾರೋ ಅಲ್ಲ, ನಾವು ನಮ್ಗೆ ಅದು ಗೊತ್ತ. ಇದನ್ನೇ ಹೊಸ ಕೇಳ್ತಾರೆ, ಅದು ಗೊತ್ತೇ ಇಲ್ಲ ಇವ್ರೆ.
ನರಸಿಂಹಣ್ಣ, ನರಸಿಂಹಣ್ಣ ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಾವು ಊಟ ತಿಂಡಿ ಇಲ್ದೆ
ಓ ಹಾ
ಸಾಯ್ತೀನಿ ನೀನ್ ತಾಯಿನ ಮನೆ ಮಠ ಬಿಟ್ಟು ತುಮಕೂರು ತುಮಕೂರು ಎಲ್ಲಿ ಹೋಗ್ದಂಗೆ
ಈಗ ನಮ್ಮ ಸ್ಕೂಲ್ ಬಿಟ್ಟು ಈಗ ಹದಿನೈದು ಇಪ್ಪತ್ತು ದಿನ ಆಗೈತೆ ಊಟ ಅಂತ ತಿಂದು. ಹಾ
ನಮ್ಮ ತುಳಿನ ತುಳಿ ಹಾಕ್ತಾರ ನಿನ್ ತಾಯಿನ ಬಟ್ಟೆ ಕರೋ ತಿಕ್ಕೆ ಯಾಕೆ ಅವ್ರು ಅನ್ನ ಕಿತ್ತು ಹಾಳು ಮಾಡ್ತಾರ ನಮ್ಮ.
ಅಣ್ಣ ನಮ್ ಗ್ಯಾಸ್ಟ್ರಿಕ್ ಆಗೈತಣ್ಣ, ಯಾಕಣ್ಣ?
ಮೇಡ ನಮ್ಮಲ್ಲಿ ಒಂದು ವಾರ ತಿನ್ನೋದಲ್ಲ, ಅಚ್ಚುಕಟ್ಟಾಗಿ ಊಟ ತಗೊಂಡು ನಾನು
ಅಣ್ಣ ನಮಗ್ ಗ್ಯಾಸ್ಟ್ರಿಕ್ ಆಗೈತ್ ಕಣಣ್ಣ, ಯಾಕಣ್ಣ?
ಗ್ಯಾಸ್ಟ್ರಿಕ್ ಆದ್ರೆ ನೀನ್ ಕಿತ್ ಬಟ್ಟೆ ಕೆಮ್ಮಡು ಮನೆ ಯಾಕೆ ಕೂಸ್ಬಿಡ್ತೀಯ?
ಅಣ್ಣ ಗ್ಯಾಸ್ಟ್ರಿಕ್ ಆಗೈತಣ್ಣ, ನಾವೇನ್ ಮಾಡೋಣ?
ನಮ್ ರಸ ನೋಡ್ರಿ, ನಮ್ಮ ಯಾರು ನಮ್ಮ ಮುಂಡ್ರಿ ಗೊತ್ತಿಲ್ಲ ನನ್ನ ಮಗ ಜಲ್ದಿ ಹಿಡಿದು ಕ್ಯಾಪ್ ಗೊತ್ತೈತೆ ಕಾಳು ನೋಡ್ರಿ. ಇವ್ರು ಅವ್ನು ಫುಲ್ ಊಟ ಮಾಡೋಣ ನಾನು.
ನರಸಿಂಹಣ್ಣ, ನರಸಿಂಹಣ್ಣ,
ಒಂದು ಒಂದು ಏನ ಕಾಳು ಕಟ್ಟಿ ನೋಡ್ರಿ, ಬರೀ ಜಲ್ದಿ ಹಿಡಿದು ನಾವು ಸಾರು ಮಾಡೋದು ಗ್ಯಾಪ್ ಗೊತ್ತೈತಿ. ನಮ್ಮ ಬೇಡ, ಎಲ್ಲ ಒಂದು ಬಸ್ ಹಾರನ್ ಮಾಡ್ರಿ, ಹೋಗಿ ಗ್ಯಾಪ್ ಬರ್ತೈತಿ. ಇವ್ರು ಏನ್ ಮಾಡೋಣ ನಾನು?
ನರಸಿಂಹ ನರಸಿಂಹಣ್ಣ
ನರಸಿಂಹಣ್ಣ, ಹಲೋ.
ಏನ್ ಕರ್ಮ ಮಾಡಿದ್ವಿ ನಾವು?
ಹಲೋ,
ಕುಡಿಯೋದು ನಮ್ ನೀರು, ಇದು ನಮ್ಮ ಬಟ್ಟೆ, ತಾಯಿನ ಈ ಯಾವ ನನ್ನ ಮಕ್ಕಳು ನಮ್ಗೆ ತೊಡಗಿಸ್ಕೊಂಡ್ರು ಜನ್ಮಾದೇವ್ರ ಕಷ್ಟ ಕೊಟ್ಟಂಗ್ ಕೊಡ್ತಾವ್ರಲ್ಲ.
ನರಸಿಂಹಣ್ಣ,
ಏ ನರಸಿಂಹಣ್ಣ ಅನ್ಬೇಡ, ಮೂರ್ ಸಲ ಕೆರಿನ ಹೊಡೆದ್ಬಿಟ್ಟು ನನಗೆ ಫೋನ್ ಮಾಡ್ಬೇಡ್ರಿ.
ಅಣ್ಣ.
ಹಲೋ,
ನರಸಿಂಹಣ್ಣ
ನೀನು ಹುಣ್ಸೆ ಸೊಪ್ಪು.
ಸ್ವಾಮಿ, ನಾನು ಯಾವ ಆಸ್ಪತ್ರೆಯಲ್ಲೂ ತಪ್ಪಿಸ್ಕೊಂಬಂದಿಲ್ಲ, ಏನಿಲ್ಲ. ಕರೆಕ್ಟಾಗಿ ಎಲ್ಲಿಂದ ಹೇಳಿ ಡಾಕ್ಟರ್ ಹೇಳಿ ನಿಮ್ಮನ್ನ ಗಾಡಿಯಲ್ಲಿ ಹಾಕಿ ಹೇಳ್ತೀನಿ. ನಮ್ಮನ್ನ ಯಾಕೆ ಒಪ್ಪಿಸ್ತಾರೆ? ನಿಮ್ಮ ಮನೆ ಮಕ್ಕಳು ಮರಿ ಮದುವೆ ಮಾಡ್ಬೇಕು, ನಾವು ಸಂಸಾರ ನಮ್ದು. ನಿಮ್ಮ ನಮ್ಮನ್ನ ಯಾಕೆ ಹಾಳು ಮಾಡ್ತೀರಾ? ನಿಮ್ಮ ಮಗು ನಾನು ಎಲ್ಲಿ ಸಿಕ್ಕೊಡ್ರಿ ಕೈಲಿ ಹೋದ್ರು.
ನರಸಿಂಹಣ್ಣ
ಆಯ್ನ ನೋಡು, ಅವ್ರು ಯಾರು ಅಲ್ಲಿ ಕುತ್ಕೊಂಡಿದ್ದಾರೆ, ಎದ್ದೋಗಪ್ಪ ಅಂತ ಅಂತ ಕಳ್ಸಿರೋ ಸಾಸಿಗೆ.
ನರಸಿಂಹಣ್ಣ, ನರ್ ನರಸಿಂಹಣ್ಣ
ಇದು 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 ಕರೆನ್ಸಿ ಕಟ್ಟಾಗ್ತಾ ಇದೆ ಬಿಡ್ರಿ, ನಮ್ದು ಕರೆನ್ಸಿ ಇಲ್ಲ.
ರೇ, ಫೋನ್ ಮಾಡಿರೋದು ನಾವು ಕಣ್ರಿ, ಕರೆನ್ಸಿ ಕಟ್ಟಾಕೆ. ನರಸಿಂಹಣ್ಣ,
ಓ ಮಣ್ಣ.
ನರಸಿಂಹಣ್ಣ ಅಣ್ಣ, ಇದು ಇದೊಂದೇ ಒಂದ್ಸರಿ ಲಾಸ್ಟ್ ಸರಿ ಕೇಳಿಸ್ಕೊಂಬಿಡು.
ಹಾಂ
ನರಸಿಂಹಣ್ಣ,
ಹಾಂ ಏನು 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 ಹೇಳಿ
ಊಟ ಇಲ್ದೇನೆ ಗ್ಯಾಸ್ಟ್ರಿಕ್ ಆಗಿ ಅಮ್ಮ.
ನೋಡಿ. ಇನ್ನು ನಾನು ಏನು ಮಾಡೋಣ? ಅವ್ರ ಅಮ್ಮ ಬೇಡ, ಮನೆ ಒಳಗೆ ಹೋಗಿ ಅವ್ರು ಆಚೆಗೆ ಹೋಗ್ತಾರೆ, ಇಲ್ಲಿ ಬಂದು ಇವ್ರು ಹಿಂಗ್ ಕಳಿಸ್ತಾರೆ. ನಾವ್ ಏನ್ ಮಾಡೋಣ? ಹ್ಞೂ ಏನ್ ಮಾಡೋಣ ನೀವು? ಅಮ್ಮನ
ನಿಮ್ಮ ನಿಮ್ಮನ್ನಲ್ಲ ಇಲ್ಲಿ ಫೋನಾಗ ಮಾತಾಡ್ತಾ ಇರೋದು. ಇವರು ತುಲ್ಲಿನ ಅಂತ. ಹಲೋ
ಹಲೋ ಅಣ್ಣ, ಚೆನ್ನಿಗಪ್ಪ ಸತ್ತೋದ್ರಣ್ಣ.
ನಿಮ್ಮ ಅವ್ವ ತುಲ್ ಸತ್ತೋದ್ರು. ನಿಮ್ಮ ಇಲ್ಲ ಕಣ್ರಿ, ಇವ್ರು ಯಾರ ಇವ್ರು ನಿಮ್ಮನ್ನಲ್ಲ.
ಅಣ್ಣ ಅಣ್ಣ
ಅವರು ನಾನು ಸುಮ್ಮನೆ ಅವನ ಅಮ್ಮನ್ನ ಕಣ್ಣೆ ಮಂಜಾಗಿ ಹೋದ್ರು ಟ್ರೈನ್ ಹೋಗೋದು.
ಅಣ್ಣ ಅಣ್ಣ
ಏ ಅವ್ರ ತಾಯಿ ತುಲ್ಲಿನ ಇಲ್ಲಿ ಫೋನ್ ಮಾಡ್ಯಾರ ಕಣ್ರಿ ಯಾರೋ, ಅವ್ರ ನಿಮ್ಮನ್ನಲ್ಲ.
ಹಲೋ ಅಣ್ಣ ಅಣ್ಣ
ತಾಯಿನ
ಅಣ್ಣ ಅಣ್ಣ
ಏ ಅದು ನಿಮ್ಮನ್ನಲ್ಲ.
ಅಣ್ಣ ಅಣ್ಣ
ಇಲ್ಲಿ ಫೋನ್ ಮಾಡ್ರಿ ಅನ್ಕೊಂಡ್ರೆ ನಿಮ್ಮನ್ನಲ್ಲ.
ಅಣ್ಣ ಅಣ್ಣ
ಕಾಯಿನ ಕ್ಯಾಯ ಹೋಗಪ್ಪ.
ಅಣ್ಣ
ಸೀಟ್ ಹೇಳು, ಅತ್ತ ಗಾಡಿಗೆ ಹೋಗ್ತೀನಿ ಬಿಡ್ರಿ, ಸೀಟ್ ಬಿಡ್ರಿ, ಇಳಿತೀನಿ ಬಿಡ್ರಿ ನಾನು.
ಅಣ್ಣ
ಒಂಚೂರು ಎತ್ಬಾರ್ರಿ ಹಂಗೆ ಕೈ ಇಟ್ಕೊಂಡು. ಅಯ್ಯ ತಾಯಿನಾಕೆ ಯಾಕೆ ಅಪ್ಪ ಅದೇ
ಅಣ್ಣ ಅಣ್ಣ ಅಣ್ಣ
ಅಯ್ಯೋ ಯಾರೋ ನನ್ನ ಮಕ್ಳು ಕಣ್ರಿ ಅವ್ರು ತಾಯಿನಾಕಿ ದಿಕ್ಕು ದಶೆ ಇಲ್ಲ ನನ್ನ ಮಕ್ಳು ಮಾಡ್ತಾರೆ.
ಅಣ್ಣ ಅಣ್ಣ
ರಿಸರ್ಚ್ ಮಾಡ್ಬೋದ
ಅಣ್ಣ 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 ಅಣ್ಣ
ತಾಯಿನ ಹಾಕಿ ಯಾವ್ದು ಹಿಡ್ಕೊಂಡು ಹೋಗ್ಬರ್ತಾನಪ್ಪ ಇನ್ನು.
ಅಣ್ಣ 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 ಯಾವ ಊರಾಗಿದ್ದೀಯಣ್ಣ? ಅಣ್ಣ
ಏನ್ರಿ ಒಂದ್ ತಾಯಿನ ಹಾಕಿ ಏನ್ ಫೋನ್ಗಳಿಗೆ ಯಾವ ನಂಬರ್ಗಳು ಕೊಟ್ಬಿಟ್ರೆ ಆ ಯಾರ ಅಲ್ಲಿ ಯಾರ ಹೆಣ್ಣು ಹುಡುಗರು ಬೈಕ್ ಕಳ್ಸಿರುತ್ತ.
ಅಣ್ಣ ಅಣ್ಣ
ತಾಯಿನ ಹಾಕಿ ಒಂದೇ ಸಮ ಬಡ್ಕಂತ ರಾತ್ರಿಯಿಂದ ನಿದ್ದಿಲ್ಲ ನಮ್ಗೆ.
ಅಣ್ಣ
ಏಯ್
ಅಣ್ಣ
ನಿಮ್ಮ ತಾಯಿನ ಹಾಕಿ
ಅಣ್ಣ ಅಣ್ಣ
ಅಯ್ಯೋ ತುಳ್ಳಿ ನಾನು ತುಣ್ಣೆ ತಾಯಿನ ಹಾಕ್ಯಾಯ ಮೊಬೈಲ್ ಮೊಬೈಲ್ ಸ್ವಿಚ್ ಆಗಿಬಿಡ್ತೀನಿ ನೋಡಿ ನೀವು.
ಅಣ್ಣ ಏ ಏ ಅಣ್ಣ ಅಣ್ಣ. ಹಲೋ
ಹಲೋ
ಹಲೋ ನಮಸ್ತೆ.
ನಮಸ್ತೆ.
ಗುರುಭ್ಯೋ ನಮಃ. ಹಲೋ
ಹಲೋ
ಹಲೋ ಗುರುಭ್ಯೋ ನಮಃ.
ಹಾ
ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ. ಒಂದು ನಿಮಿಷ, ನೀವು ಏನು ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕಾಗಿಲ್ಲ, ಉಚಿತವಾಗಿ ನಿಮಗೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ.
ಇಂಗ್ಲೀಷ್ನಾಗ ಹೇಳಿದ್ ಗೊತ್ತಾಗಲ್ಲ ಸ್ವಾಮಿ ನಮ್ಗೆ.
ಹಾ
ಇಂಗ್ಲೀಷ್ನಾಗ ಹೇಳಿದ್ ಗೊತ್ತಾಗಲ್ಲ.
ಆಯ್ತು ನೋಡಿ, ಗುರುಗಳಾದಂತಹ ಸಚ್ಚಿದಾನಂದ ಮಹಾಪ್ರಭುಗಳು ಮಾತಾಡ್ತಾರೆ.
ಓ
ಹಲೋ
ಹಲೋ ಸ್ವಾಮಿ,
ನಮಸ್ತೆ.
ನಮಸ್ಕಾರ.
ನೋಡಪ್ಪ, ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು.
ಆಯ್ತು.
ಕಟೀಲು ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ದಾಂಪತ್ಯ ಕಲಹ, ಸ್ತ್ರೀ ವಶೀಕರಣ, ಆ ಆಮೇಲೆ ಕೋರ್ಟ್ ಕೇಸು, ಇದೇನೇ ಇರಲಿ, ನಾನು ನಿಮ್ಗೆ ಕೇವಲ ಐದು ದಿವಸದಲ್ಲಿ ಪರಿಹಾರ ಮಾಡ್ಕೊಡ್ತೀನಿ.
ಹಾ ಹಾ ಹ್ಞೂ
ಯಾವುದೇ ಒಂದು ವೆಚ್ಚವನ್ನು ಭರಿಸೋದಿಲ್ಲ.
ಆಯ್ತಾ?
ಹ್ಮ್.
ನಿಮ್ಮ ಹೆಸರೇನಪ್ಪ?
ನಮ್ಮ ಹೆಸರು ನರಸಿಂಹರಾಜು ಅಂತ.
ನರಸಿಂಹರಾಜು. ಯಾವ ರಾಶಿ?
ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿ ನರಸಿಂಹರಾಜು. ಓಂ ಸತಾಯ ನಮಃ. ನೋಡಪ್ಪ,
ಓ
ನಿನ್ಗೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯ
ಹ್ಞೂ ಏನ್ ಸ್ವಾಮಿ?
ಜೀವನದಲ್ಲಿ, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯ
ಓ ಓ
ಜೀವನದಲ್ಲಿ, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯಾ. ಈಗ ನೀನ್ ಚೆನ್ನಾಗಿರ್ಬೇಕು ಅನ್ನೋದು ಬೇಕಾದ್ರೆ ಜನಗಳ ದೃಷ್ಟಿ ನಿನಗೆ ಜಾಸ್ತಿ ಆಗ್ಬಿಟ್ಟಿದೆ, ಸತ್ಯ ಅಲ್ವಾ?
ಓ ಜನಗಳ ದೃಷ್ಟಿ ನಾನು ಇದು ಗಂಡಸು ಸ್ವಾಮಿ ನರಸಿಂಹರಾಜು.
ಗೊತ್ತಾಯ್ತು. ಜನಗಳದ್ದು ದೃಷ್ಟಿ ಅಂತ ಅಂದ್ರೆ ನಿನ್ಗೆ ಅಕ್ಕಪಕ್ಕದವರು ಇವನು ತುಂಬಾ ಮುಂದುವರೆದ್ ಬಿಡ್ತಾವನಲ್ಲ, ಇವನ್ಗೆ ಹೆಂಗನ ಮಾಡಿ ನಾವು ಹಾಳು ಮಾಡ್ಬೇಕು ಅನ್ನೋದು ಒಂದು ಜನಗಳು ನಿನ್ಗೆ.
ಹ್ಞೂ ಹ್ಞೂ ಹಾಂ ಹ್ಞೂ ಸ್ವಾಮಿ.
ಮನೆಯಲ್ಲಿ ಯಾವಾಗ್ಲೂ ಗಲಾಟೆ, ಹೆಂಡತಿಗೂ ನಿಮ್ಗೂ ಸಖತ್ತು ಗಲಾಟೆ.
ಎಂಟು ಒಂಥರ ಇದು ಈ ಇದು ಎಂತದು ಈ ಒಂದೇ ಸಮಕ್ಕೆ ಇದು ನಾಯಿಗಳು ಹೋಗ್ತಾವ್ರಲ್ಲ ಎಂತದ ಮಳೆಗೆ ಬೊಗಳ್ತಾವಲ್ಲ, ಹಂಗ್ ಬೊಗಳ್ತಾರೆ ಮನೆಗೆ ಯಾವಾಗ್ಲೂ ಕಯ ಕಯ ಅಂತ ಇರ್ತಾರೆ.
ಹ್ಮ್ ನೋಡಪ್ಪ, ನಿನ್ಗೆ ಅದು ಮಕ್ಳು ನಿಮ್ಗೆ ಮಾತಿಗೆ ಮರ್ಯಾದೆ ಕೊಡಲ್ಲ. ಊರಲ್ಲಿ ನಿನ್ಗೆ ಆಗ್ದಿಲ್ದವ್ರು ಮುಂದೆ ಚೆನ್ನಾಗ್ ಮಾತಾಡ್ತಾರೆ, ನರಸಿಂಹಣ್ಣ ಅಂತಾರೆ.
ಓ ಓ
ಹಿಂದೆ ನಿನ್ಗೆ ಮಾಡ್ಬೇಕಾದ್ ಮಾಡ್ತಾರೆ ಎಲ್ಲ.
ಹ್ಞೂ ಸ್ವಾಮಿ.
ಆಯ್ತಾ? ತಾಯಿ ಅನುಗ್ರಹದಿಂದ ನಿನ್ಗೆಲ್ಲ ಪರಿಹಾರ ಮಾಡ್ಕೊಡ್ತೀನಿ.
ಹಾ
ನೀನೇನು ನಮ್ಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ.
ಹ್ಞೂ
ಆ ನಿನ್ಗೆ ಒಟ್ನಾಗೆ ಎಲ್ಲ ಹೆಲ್ಪ್ ಮಾಡ್ಕೊಡ್ತೀನಪ್ಪ, ನಮ್ ಕೈಲಾದ ಸಹಾಯ ಮಾಡ್ಕೊಡ್ತೀವಿ ನಾವು.
ನಮ್ಗೆ ಒಂದ್ ಇದು ಆಗ್ಬೇಕಲ್ರ,
ಏನ್ ಹೇಳಪ್ಪ?
ಮನೇದು ಒಂಚೂರು ಮನೇದು ಆಗ್ಬೇಕು ಸ್ವಾಮಿ.
ನಾನು ಪೂಜೆ ಮಾಡಿ ನಿಮ್ಗೊಂದು ವಸ್ತು ಕಳಿಸ್ಕೊಡ್ತೀನಿ.
ಓ
ಅದನ್ನ ಮನೇಲಿ ಇಕ್ಕೋ ಮನೇಲಿ ಇಕ್ಕೊಂಡು ನಲ್ವತ್ತೆರಡು ದಿವಸದಲ್ಲಿ ನೀನೇನು ಅನ್ಕೊಂಡಿದ್ಯಾ, ನಿನ್ಗೇನೇನು ಎಲ್ಲ ಅಡ್ಡದಾರಿ ಎಲ್ಲ ಇದ್ ಮಾಡಿ ನಿನ್ಗೆ ಯಾರ್ಯಾರು ತೊಂದರೆ ಕೊಡ್ತಾರೋ ಅವರೆಲ್ಲ ಅವ್ರವ್ರ ಪಾಡಿಗೆ ಅವ್ರವರೇ ಸುಮ್ಮನಾಗ್ತಾರೆ.
ಹಾ ಆಯ್ತು ಸ್ವಾಮಿ.
ಆಯ್ತಾ?
ಹಾ
ನಿಂಗೆ ಯಾರೇ ಏನು ತೊಂದರೆ ಕೊಡಲ್ಲ. ನೀನು ತುಂಬಾ ಜೀವ ಕಷ್ಟಪಟ್ಟು ಜೀವನದಲ್ಲಿ ಹಾ ಮನೆ ಕಟ್ಟಬೇಕು, ನಾನು ಜೀವನದಲ್ಲಿ ಇದ್ ಮಾಡ್ಬೇಕು, ನಿನ್ಗೆ ಒಂದು ಆಭರಣ ಹಾಕೊಬೇಕು ಅಂತ ಶೋಕಿ ಬೇರೆ ಇದೆ ನಿನ್ಗೆ ಅಲ್ವಾ?
ಹ್ಞೂ ಸ್ವಾಮಿ, ಆಭರಣ ವಾಲೆ ಹಾಕೊಂಡಿದ್ದೀನಿ.
ಹಾ ಅಲ್ಲಲ್ಲ, ನಿನ್ಗೆ ಆಭರಣಗಳು ಹಾಕೊಬೇಕು, ಜನಗಳಿಗೆ ತೋರ್ಸ್ಕೊಬೇಕು ಅನ್ನೋದು ನಿನ್ಗಿದು.
ಓ ಓ
ಹಾ ಹಂಗಾಗಿ ಆಮೇಲೆ ನೀನು
ಯಾವ್ದೋ ಮಳೆಗೆ ನಾಯಿ ಬಡ್ಕಂತಾವಲ್ರ, ಆ ಟೈಪ್ ಬಡ್ಕಂತಾರೆ ಯಾವಾಗ್ಲೂ.
ಹಾ ಒಟ್ನಾಗೆ ನಿನ್ಗೆ ಬೇರೆ ಪರಸ್ತ್ರೀ ಸಂಬಂಧ ಎಲ್ಲ ಇದೆಯಲ್ಲಪ್ಪ?
ಇಲ್ಲ
ಹಾ
ಇಲ್ಲ ಇಲ್ಲ
ಇದೆ ಅಂತ ಗೊತ್ತಾಗ್ತಾ ಇದೆ ನಮ್ಗೆ.
ಇಲ್ರ ಸ್ವಾಮಿ.
ಅವ್ರ ಹೆಸರು ಮೂರ್ ಅಕ್ಷರದಿಂದ ಬರುತ್ತೆ ನೋಡು, ಅವ್ರ ಹೆಸರು ಜೊತೆ ನೀನು ಸಂಬಂಧ ಮಡಿಕೊಂಡಿದ್ದೀಯ.
ಏನ್ ಸ್ವಾಮಿ?
ಆ ಹೆಂಗ್ಸಿನ ಮೂರ್ ಅಕ್ಷರ ಬರುತ್ತೆ,
ಹಾ
ಆ ಹೆಂಗ್ಸಿನ ಜೊತೆ ನೀನ್ ಸಂಬಂಧ ಮಡಿಕೊಂಡಿದ್ದೀಯ. ಬೇಕಾದ್ರೆ ಯಾರು ಅಂತ ಹೇಳು ಅಂದ್ರು ಹೆಸರು ಹೇಳ್ಬಿಡ್ತೀನಿ ಬೇಕಾರೆ.
ಅದೇನೋ ಎಲ್ಲ ಇವಾಗ ನೀವು ಸ್ವಾಮಿಗಳು ನೀವು ಏನೋ ತಪ್ಪು ಮಾಡಿರಲ್ರ, ಹಂಗೇನೋ ತಪ್ಪಾಗಿರ್ಬೋದು ಸ್ವಾಮಿ.
ಅಲ್ಲಲ್ಲ, ಅದು ಮನುಷ್ಯ ತಪ್ಪು ಮಾಡ್ದೇನೆ ಇನ್ಯಾರು ಮಾಡಕ್ಕಾಗುತ್ತೆ? ಮನುಷ್ಯ ಮಾಡ್ಬೇಕಾಗಿರೋದು ಅಲ್ವಾ?
ಕರೆಕ್ಟ್ ಸ್ವಾಮಿ.
ನಾವು ಅದನ್ನ ತಪ್ಪು ಅಂತ ಹೇಳೋದಕ್ಕಾಗಲ್ಲ.
ಹ್ಮ್.
ನೀನು ಆ ಮೂರ್ ಅಕ್ಷರ ಇದೆಯಲ್ಲ, ಹೆಂಗ್ಸಿನ ಜೊತೆ ಸಂಬಂಧ ಮಡಿಕೊಂಡಿದ್ದೆ, ಅದು ನಿಮ್ಮ ಮನೆಯವ್ರಿಗೇನು ಗೊತ್ತಾಗಿಲ್ಲ, ಗುಟ್ಟುವಾಗಿ ನಡೆಸ್ತಾ ಇದೆಯಲ್ವಾ?
ಅದನ್ನೇನು ಇದ್ರಲ್ಲ ಸ್ವಾಮಿ, ಅದು ಇವು ಮೊನ್ನೆ ವಿರಾಟ್ ಕೊಹ್ಲಿ ಇನ್ನೂರ ಚಿಲ್ಲರೆ ರನ್ ಹೊಡ್ದ, ಆಮೇಲೆ ತೊಂಬತ್ತೊಂದು ಜಡೇಜಾ ಹೊಡ್ದ, ಸಿಕ್ಸ್ ಫೋರ್ ಹೊಡ್ದ ಅಂತ, ಆಮೇಲೆ ಇದು ಎಲೆಕ್ಷನ್ ಹೈಯೆಸ್ಟ್ ಲೀಡ್ ಆಗಿ ಗೆದ್ದಿದ್ದೀವಿ ಅಂತ ಅದನ್ನ ಹೇಳ್ಕೊಳದ ಸ್ವಾಮಿ ಪೇಪರ್ಗೆ ತಪ್ಪೈತ ಸಾರ್ ಅದ ಜಾತ್ರೆ ಮಾಡ್ತಾ ಇದ್ದೀವಿ.
ನಾನ್ ಏನ್ ಆತರ ಮಾತಾಡ್ತಿದ್ಯಪ್ಪ? ನಾನು ನಿನ್ನ ಬಗ್ಗೆ ನಾನು ಹೇಳ್ತಾ ಇರೋದು ಅಷ್ಟೇ, ಅದು ನೀನ್ ಮಾಡ್ಕೊಂಡಿರೋದು, ನಾನ್ ಮಾಡ್ಕೊಂಡಿರೋದಲ್ಲ ಅದು, ಅಲ್ವಾ?
ಓ ಹ್ಮ್
ನಾನ್ ಮಾಡಕ್ ಬಂದಿದ್ನ ಅದು ನಿನ್ಗೆ?
ಇಲ್ಲ.
ನೀನೇ ಮಾಡ್ಕೊಂಡಿರೋದಲ್ವಾ?
ಹ್ಮ್
ಈಗ ಮೂರ್ ಅಕ್ಷರ ಬೇಕಾದ್ರೆ ಯಾರು ಅಂತ ಹೇಳಲ್ಲ ಬೇಕಾರೆ?
ಏನು ಬೇಡ ಬಿಡಿ.
ಬೇಡವಾ? ಈಗ ಈಗ ನಿಮ್ ಮನೆ ಕಡೆ ಮನೆ ಕಟ್ ಅಲ್ಲಲ್ಲ, ನೀನು ಅಲ್ಲ ನೀನು ಈಗ ನೀನು ನೀನೀಗ ಮನೆ ಕಟ್ಟಬೇಕಲ್ವಾ?
ಅರ್ಧ ಒಂದ್ ಕಾಲ್ ಗಂಟೆ ಬಿಟ್ಟು ಒಂದ್ ಕಾಲ್ ಗಂಟೆ ಬಿಟ್ಟು ಮಾಡ್ತೀರಾ ಸ್ವಾಮಿ? ಒಂಚೂರು ಕೈ ಕೈ ತೊಳ್ಕೊಂತ ಇದ್ದೀನಿ, ಊಟ ಮಾಡ್ತಾ ಇದ್ದೀನಿ. ಹ್ಞೂ ಸ್ವಾಮಿ.
ಮನೆ ಕಟ್ಟಬೇಕಾದ್ರೆ ನಿಂಗೇನು ಅಡೆತಡೆ ಆಗ್ಬಾರ್ದು, ದುಡ್ಡಿನ ದುಡ್ಡಿನ ಸಮಸ್ಯೆ ಏನು ಬರಬಾರ್ದು.
ಓ ಹ್ಞೂ
ಮನೆ ನಿನ್ಗೆ ಆಗ್ಬೇಕು. ಎಷ್ಟ್ ಫ್ಲೋರ್ ಎಷ್ಟ್ ಎಷ್ಟ್ ಫ್ಲೋರ್ ಕಟ್ಟಬೇಕು ಅಂತ ಇದೆಯಾ ಮನೆ?
ಹ್ಞೂ ಸ್ವಾಮಿ. ಎರಡು ಫ್ಲೋರ್,
ಆ
ಎರಡು ಎರಡು ಫ್ಲೋರ್, ಒಂದು ಕೆಳಗೊಂದು ಮೇಲೊಂದು.
ನಿನಗೆ ಒಂದ್ ಹೆಣ್ಣು ಒಂದ್ ಗಂಡು ಮಕ್ಳು ಇರ್ಬೇಕಲ್ಲ?
ಹ್ಞೂ ಇರ್ಬೇಕಲ್ಲ.
ಇರ್ಬೇಕಲ್ಲ ಅಲ್ಲ, ನಿನಗೆ ಗೊತ್ತಿಲ್ವಾ?
ಹ್ಞೂ ಇರ್ ಹ್ಞೂ ಅವ್ರೇ.
ಮತ್ತೆ ಇರ್ಬೇಕಲ್ಲ ಅಂತ ನೀನು ಇರ್ಬೇಕಲ್ಲ ಅಂತ ನಿನಗೆ ಗೊತ್ತಿಲ್ವಾ ನಿಂಗೆ ಎಷ್ಟ್ ಜನ ಮಕ್ಳು ಅಂತ?
ಓ
ನಿನ್ಗೆ ಎಷ್ಟ್ ಜನ ಮಕ್ಳು ಅಂತ ನಿನಗೆ ಗೊತ್ತಿಲ್ವನಪ್ಪ? ಇರ್ಬೇಕಲ್ಲ ಅಂತೀಯಲ್ಲ.
ಇಲ್ಲಿ ನಮ್ಮ ಎಲ್ಲ ಇವರು ಮಕ್ಳು ಮರಿ ಎಲ್ಲ ಇಲ್ಲೇ ಇದ್ದಾರೆ ಸ್ವಾಮಿ.
ಅಲ್ಲ, ನಿನ್ಗೆ ಒಟ್ನಾಗ ಒಂದು ಗಂಡು ಒಂದು ಹೆಣ್ಣು ಮಗು ಇದೆ.
ಓ
ನಿನ್ನ ಸೊ ದಾಂಪ ಇದ್ರಲ್ಲಿ ಏನು ತೊಂದರೆ ಇಲ್ಲ ಸಂಸಾರದಲ್ಲಿ.
ಹ್ಞೂ ಸ್ವಾಮಿ.
ಆವತ್ತಿಂದ ಅವತ್ತಿಂದ ಏನೋ ನಡೀತಾ ಇದೆ, ಮಾಡ್ತಾ ಇದ್ದೀರಾ, ಜನದ ದೃಷ್ಟಿ ಜಾಸ್ತಿ ಇದೆ.
ಹಲೋ.
ಈಗ.
ತಿನ್ನೋದು ನಮ್ಮ ಮನೆ ಅನ್ನ, ಉಡೋದು ನಮ್ಮ ಮನೆ ಬಟ್ಟೆ. ನಾವು ರೋಡಾಗ ಹೋಗಿರ್ತಾವೆಲ್ಲ ಒಂದೊಂದು ಮಾತು ಕೇಳ್ಕೊಂಡು ಜೀವನ ಮಾಡಬೇಕು.
ಅಯ್ಯೋ, ಈ ಪ್ರಪಂಚ ಪ್ರಪಂಚನೇ ಹಂಗಕ್ಕ. ನೀವು ಈಗಿನ ಕಾಲ ಓ ಇದು ಈ ಒಬ್ಬೊಬ್ರು ದುಡ್ಡು ಖರ್ಚು ಮಾಡಕ್ ಆಗದಂಗೆ ಏನೇನು ವೇಸ್ಟ್ ಆಗಿ ಗಾಂಜಾ ಪಾಂಜಾ ಅದು ಅಂತ ಇಂಥದ್ದು ಎಲ್ಲ ನೋಡಿ ಪಿಕ್ಚರ್ ಆಗಿ ಕುಡಿತಾರೆ. ಇನ್ನ ಒಬ್ರಿಗೆ ಊಟನೇ ಇರಲ್ಲ. ಏನೋ ಭಗವಂತ ಸರ್ಕಾರದಿಂದ ಸೊಸೈಟಿಗೆ ಅಕ್ಕಿ ಅನ್ನ ಅಕ್ಕಿ ಕೊಡೋದಕ್ಕೇನೋ ಪರವಾಗಿಲ್ಲ, ಜೀವನ ಮಾಡ್ಕೊಂಡು ಕಾಲ ಹಾಕೊಂಡು ಹೋಗ್ಬೇಕು. ಅದಕ್ಕೆ ಏನ್ ಮಾಡಕ್ಕಾಗತ್ತೆ? ಹುಟ್ರದೇ ಮನ್ಸು ಹುಟ್ರದೇ ಒಂದ್ ದೊಡ್ಡ ತಪ್ಪು ಬಿಡು. ಅಯ್ಯೋ ಬಿಡಕ್ಕ, ಇನ್ನೇನ್ ಮಾಡಕ್ಕಾಗತ್ತೆ, ಏನ್ ಮಾಡಕ್ಕಾಗತ್ ಬಿಡಿ.
ನಾವು ಆಗ ದೇವ್ರ ಮೇಲೆ ಕರುಣೆನೇ ಇಲ್ಲ. ನಮ್ಮನ್ನ ಕರ್ಕೊಂಬಿಟ್ಟಿದ್ರೆ, ನನ್ನ ನನ್ನ ಮಗನ ಕರ್ಕ ಮಗ್ಳನ್ನ ಕರ್ಕೊಂಬಿಟ್ಟಿದ್ರೆ ನಾವು ಹೋಗ್ಬಿಡ್ದೆ, ದೇವ್ರಿಗೂ ನನ್ನ ಮೇಲೆ ಕರುಣೆ ಇಲ್ಲ.
ಈ ಅಯ್ಯೋ, ಹಂಗೆಲ್ಲ ಅಂದ್ಕೊಂಡಂಗೆ ಹೋಗಂಗಿದ್ರೆ ಅದಕ್ಕೆ ಅಲ್ಲ, ಹಂಗ ಅಂದ್ಕೊಂಡಂಗೆ ಹೋಗಂಗಿದ್ರೆ ಎಲ್ಲ ಅವ್ರವ್ರಿಗೆ ಇಷ್ಟ ಬಂದಾಗ ಸತ್ತ ಹೋಗೋರು.
ಏನ್ ಹುಟ್ದಾಗಿಂದ ಕಷ್ಟ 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 ಎಲ್ಲ. ಅವನ ಯಾರನ್ನೋ ಕಟ್ಕೊಂಡೆ, ಅವನು ಕಷ್ಟ, ಅವನಾದ್ಮೇಲೆ ಇವನ್ ಕರ್ಕೊಂಡು ಕಟ್ಕೊಂಡೆ, ಇವನಿಂದನೂ ಕಷ್ಟ ಕಷ್ಟ ಕಷ್ಟ.
ಯಾರವ್ವ ನೀನು? ಅವ್ವ, ಅಕ್ಕ,
ಯಾರ ಜೀವನ ಯಾಕೆ ಬೇಕು? ಅದಕ್ಕೆ
ಸೊ ಯಾರಕ್ಕ ನೀನು?
ವಿಷ ಕುಡ್ದ್ಬಿಟ್ಟಿದ್ದೀನಿ,
ಆ
ಅದಕ್ಕೆ ವಿಷ ಕುಡ್ದ್ಬಿಟ್ಟಿದ್ದೀನಿ.
ಕೊಟ್ಬಿಟ್ಟಿದೀನಿ.
ಹ್ಞೂ,
ಏನು?
ವಿಷ ಕುಡ್ದ್ಬಿಟ್ಟಿದ್ದೀನಿ.
ಏನು ಆಗಲ್ಲ ಬಿಡ್ರಿ. ಇದು ಇದು ಇದೆಂತದ್ದು, ಇದನ್ ಇದನ್ ಮಾಡ್ಕೊಂಡ್ ಕುಡಿಬೇಕಾಯ್ತು. ಎಂತದು ಈ ಜೀರಿಗೆ ಜೀರಿಗೆ ಕಾಫಿ ಮಾಡ್ಕೊಂಡ್ ಕುಡಿದ್ರೆ ಸರ್ ಹೋಗೋದು. ಇದು ಏನ್ ಕುಡಿದಿರೋದು?
ಗಿಡ ಕೊಡಿ ಔಷಧಿ ಕುಡಿದ್ಬಿಟ್ಟಿದ್ದೀನಿ. ಅಮ್ಮ.
ಈ ಗಿಡಕ್ಕೆ ಇದು
ಹ್ಞೂ
ಅದೇ ಟಮಾಟೆ ಹಣ್ಣು ಬಾಳೆಹಣ್ಣು, ಅದು ಟಮಾಟೆ ಹಣ್ಣು ಬಾಳೆಹಣ್ಣು ಅದು ಎಣ್ಣೆ ಹೊಡೆದ್ರೆ ಹಣ್ಣಾಗ್ತಾವಲ್ಲ ಅದನ್ನ.
ಹ್ಞೂ ಏನು?
ಅದೇ ಅದೇನಾಗಲ್ಲ ಬಿಡಕ್ಕ, ಇದು ಅದೇನಿಲ್ಲ, ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗುತ್ತೆ ಅದ್ರಾಗ ಅಷ್ಟೇನ. ಇನ್ನ ಗದ್ದೆ ಹೊಡಿಯೋದು ಗದ್ದೆ ಹೊಡಿಯೋದು ಆಮೇಲೆ ಇದು ಎಂಥದನ್ನ ಬೇರೆದು ಕುಡಿದು ಕಷ್ಟ, ಕಳ್ಳೆಲ್ಲ ಕಳ್ಳೆಲ್ಲ ತೂ ಕಳ್ಳೆಲ್ಲ ತೂತ್ ಬಿದ್ಬಿಡ್ತವೆ.
ಅಯ್ಯೋ, ನಾನು ಬತ್ ನಾನು ಭತ್ತ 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 ಕೊಡಿತಾರಲ್ಲ,
ಆ
ಭತ್ತ ಹೊಲ,
ಬ ಹೊಲ್ದಾಗ ಬತ್ ಬರಲ್ಲ ಗದ್ದೆಗೆ.
ಅಯ್ಯೋ ಗದ್ದೆಗೆ ಹೊಲ ಹೊಡಿತಾರಲ್ಲ ಗದ್ದೆಗೆ ಭತ್ತಕ್ಕೆ, ಅದನ್ನು ಕುಡಿದ್ಬಿಟ್ಟಿದ್ದೀನಿ.
ಓ ಹ್ಮ್
ಸಾಯ ಸಾಯೋ ಟೈಮಾಗೆ ಲಾಡ್ ಸರಿ ನಿನ್ನ ಜೊತೆ ಮಾತಾಡ್ಬಿಡೋಣ.
ನೀವ್ ಯಾರು ಹೇಳಿ?
ಆಗ್ತಿಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು.
ಪಾಪ ನೋಡು, ನನ್ ಮಕ್ಳು ಕಟ್ಟಿ ಕಟ್ಕೊಂಡಾರ ಅಚ್ಚುಕಟ್ಟಾಗಿ ಸಾಕ್ತಿದ್ರೆ ಎಲ್ಲ ಹಿಂಗೆ ಆಗೋದು.
ಹ್ಞೂ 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 ಹೊಟ್ಟೆ ನೋವು ಹೊಟ್ಟೆ ನೋವು.
ಹ್ಮ್ ಹ್ಮ್
ಅಮ್ಮ ಅಮ್ಮ, ಅವ್ವ, ದೇವ್ರೇ,
ಅಲ್ಲೇ ನಿಮ್ಮ ಇವ್ರು ನಿಮ್ಮ ಯಾರನ್ನ ನಿಮ್ಮ ಮಗಾರೋ ನಿಮ್ಮ ಯಾರನ್ನ ಇದ್ರು ಕೊಡಿ, ಅಲ್ಲಿ ಹೇಳತ್ತೆ ಹೇಳ್ತೀನಿ.
ಯಾರು ಇಲ್ಲ.
ನಮ್ಮದು ಕಾರ್ ಐತೆ ತಗೊಂಬತ್ತೀವಿ, ನಮ್ಮದು ಕಾರ್ ಐತೆ ತಗೊಂಬತ್ತೀವಿ.
ಹಾಂ,
ಯಾರು ಹೇಳಿ ನೀವು?
ನಾನಿಲ್ಲ. ನನಗೆ ಲಾಸ್ಟ್ ಸರಿ ನಿನ್ನ ಜೊತೆ ಮಾತಾಡಬೇಕು ಅನ್ನಿಸ್ತು. ಹಾಂ, ಲಾಸ್ಟ್ ಸರಿ ನಿನ್ನ ಜೊತೆ ಮಾತಾಡಬೇಕು ಅನ್ನಿಸ್ತು.
ಹಾ
ನಾನು ಬದುಕಲ್ಲ, ನಾನು ಬದುಕಲ್ಲ, ನಾನು ಬದುಕಕ್ಕೆ ಆಸೆ
ಎಲ್ಲಿ ಇವಾಗ ಎಲ್ಲಿ ತಗೊಂಬರಕ್ಕಾಗತ್ತೆ?
ಹಾಂ
ಬಾಡ್ ಬಾಡ್ ತರ್ಬೇಕಾ?
ಹಾಂ
ಬಾ ಬಾಡ್ ತರ್ಬೇಕಾ?
ಬಾಡಲ್ಲ, ನಾನು ಬದುಕಲ್ಲ ಬದುಕಲ್ಲ.
ಬದುಕ
ಹಾಂ ಅಮ್ಮ ಅಮ್ಮ, ರಕ್ತ ಬಂತು, ರಕ್ತ ರಕ್ತ ರಕ್ತ, ಬಟ್ಟೆ ಎಲ್ಲ ರಕ್ತ ಆಗೋಯ್ತು.
ನಾನೆಲ್ಲ ಬಾಡ್ ತಗೊಂಬಂದಂಗಾತು. ಯಾರು ಹೇಳಿ ನೀವು?
ನಾನು ಸಾಯ್ತಾ ಇದ್ದೀನಿ.
ಓ ನಮ್ಮ ಕರ್ಮ.
ಇಲ್ಲಿ ಮೇಲೆ ತೊಟ್ಟಿಕ್ತವ್ ನೀರು ಮಳೆ ನಮ್ಮ ಮನೆಗೆ.
ಅಮ್ಮ, ಇಲ್ಲ, ಹಲೋ, ಲಾಸ್ಟ್ ಸರಿ ನಿನ್ನ ಜೊತೆ ಮಾತಾಡಬೇಕು.
ಏನಾಯ್ತಕ್ಕ ನಿನ್ಗೆ? ಹ್ಮ್ ಯಪ್ಪ ನಾಕಿಷ್ಟೆ ಯಪ್ಪ.
ನಿನ್ನ ಜೊತೆ ಮಾತಾಡಬೇಕು.
ಹ್ಞೂ ಅಯ್ಯ ಅದೇನು ಹೇಳೋಣ ಇಷ್ಟೊತ್ತಿಗೆ ನಿಮ್ಮ ಮನೆ ತಕ ಬರೀವಲ್ಲ ನಾನು, ಎಲ್ಲಿ ಎಲ್ಲಿ ಹಿಂಗಾಯ್ತೆ ಅಂದಿದ್ರು ಬಂದ್ಬಿಡುವೆ ಇಷ್ಟೊತ್ತಿಗೆ.
ನನ್ನ ಜೊತೆ ನಿನ್ ನಿನ್ನ ಜೊತೆ ಮಾತಾಡಬೇಕು ಅನ್ನಿಸ್ತು.
ಯಾರಿಗೆ ಮಾಡಿದ್ರೆ ಹೇಳಿ ಫೋನ?
ಹಾಂ ಹಾಂ ನರ್ಸ್ ನರಸಿಂಹ ನರಸಿಂಹರಾಜ ನರಸಿಂಹರಾಜು.
ಯಾರು ಹೇಳಿ ಯಾರು ಹೇಳಿ ನೀವು?
ನಾನು ಲಲ್ಲಿ,
ಆ
ನಾನು ಲಲ್ಲಿ.
ಆ ಮನಸ್ಸಿಗೀಗ ಪರಮಾನಂದ. ನಿನ್ನಂತ ಚಿನಾಲೆರು, ಊರ್ದಿರ್ಗೆರು, ಕಳ್ಸು ಚಿನಾಲ್ ಮುಂಡರು ಇವತ್ತೇ ಹೊರಗೋದ್ರು ಒತೆರಿಕೆ ನಾನು ಎಲ್ಲಾರ್ಗೂ ಇಡೀ ನಮ್ಮ ತುಮಕೂರು ಜಿಲ್ಲೆಯರಿಗೆಲ್ಲಾನು ಸಿಹಿ ಸುದ್ದಿ ಅಂಟಿಸ್ಬಿಡ್ತೀನಿ. ತಾಯಿನಾಕೆ ಹೋಗ್ ಹೋಗ್ ಹೋಗ್.
ನಾನು ನಾನು ಲಾಸ್ಟ್ ಆಸೆ ಇತ್ತು ನಿನ್ನ ಜೊತೆ ತಿರುಪ್ತಿಗೆ ಹೋಗ್ಬೇಕು ಅಂತ, ಅದು ನೆರವೇರಲೇ ಇಲ್ಲ ನನ್ನ ಬಾಳಲ್ಲಿ, ನನ್ನ ಬಾಳಲ್ಲಿ ನೆರವೇರಲೇ ಇಲ್ಲ.
ಹೋಗಲ್ಲಮ್ಮ, ಹೋಗಮ್ಮ. ನನ್ನೇನು ಒಂದು ಮನೆಗೆ ಚಾಪೆನೆ ಆಗ್ಯಾವ, ನಮ್ಮ ಒಂದ್ ನಾಯಿ ಬಂದ್ ನನ್ ಮಗ್ಳ ಮನೆ ಕಂಡವ, ಒಂದು ಡ್ರಾಯರ್ ಇದಾವ ನನ್ನವು, ಒಂದು ನಿದ್ದೆ ಮಾಡಿದಿನ. ನೀನು ಮನೆ ಗುಡಿಸಿ ಗುಂಡಾಂತ್ರಾಗ ಇವತ್ತಿನಿಂದ ನೋಡು ಸ್ವರ್ಗ ಲೋಕದ ನಿದ್ದೆ ಮಾಡ್ತೀನಿ. ನೀನ್ ಹಾಳಾಗ್ ಹೋಗ್ ಹೋಗು.
ಅಮ್ಮ, ರಕ್ತ ಬತ್ತೈತೆ ಅಂದ್ರೆ ರಕ್ತ ಬತ್ತೈತೆ ಫುಲ್ ಬಾಯೊಳಗಾಸಿಂದ.
ರಕ್ತ ಬರುತ್ತೆ ನೀ ಮಾಡಿದ ಕರ್ಮ.
ನಾನು
ನಮ್ಮಂತ ಅಮಾಯಕರಿಗೆ ಅಮಾಯಕರಿಗೆ ಎಷ್ಟು ಅಯ್ಯೋ ಅನ್ಸಿದ್ಯಾ, ಎಷ್ಟು ಅಯ್ಯೋ ಅನ್ಸಿದ್ಯಾ ಈಗ ಒಂದು ಎರಡ್ ಮೂರು ವರ್ಷದಿಂದ.
ನಾನೇನಕ್ಕೆ ಫೋನ್ ಮಾಡಿದೆ ಗೊತ್ತಾ?
ಹೋ
ನಾನು ಮಾಡಿದ ತಪ್ಪಾಯಿತು.
ಹೋ
ನಿನ್ನ ಜೀವನದಲ್ಲಿ ಬಂದು ನಿನಗೆ ಕೊಡಬಾರ್ದು ಕಷ್ಟ ಕೊಟ್ಟಿದ್ದೀನಿ, ಕೊಡಬಾರ್ದು ಕ
ದೇವ್ರು ವಿಕ್ರಮ್ ರಾಜ್ ವಿಕ್ರಮ್ ರಾಜ ಕೊಟ್ಟಂತ ಕಷ್ಟ ಕೊಟ್ಟಲ್ಲವ ನೀನು. ನಿನ್ ನಾಲಿಗೆ ಉಳಬಿದ್ದೋಗ ನೀನ್ ಇನ್ನ ರಕ್ತ ಕಕ್ಕೊಂಡು ಹೊರಗೆ ಹೋಗು.
ಬೇಡ, ಸಾಯ್ಬೇಕಾದ್ರೆ ಎರಡೇ ಎರಡು ಒಳ್ಳೆ ಮಾತಾಡು.
ನನ್ಗೆ ಎಷ್ಟು ಅಯ್ಯೋ ಅನ್ಸಿದ್ಯಾ.
ಹ್ಞೂ,
ಹೋಗಿ ಬಾ, ಹೋಗ್ ಹೋಗವ್ವ ಹೊರಗೆ ಹೋಗು, ಹೋಗವ್ವ ಹೊರಗೆ ಹೋಗು, ಹೋಗವ್ವ ಹೊರಗೆ ಹೋಗು ಅಷ್ಟೇ.
ನಂಗೆ ಕ್ಷಮಿಸ್ ನಂಗೆ ನಂಗೆ ಕ್ಷಮಿಸಿದ್ದೀನಿ ಅಂತ ಹೇಳು.
ಏನಂತ ಕ್ಷಮಿಸಿದ್ದೀನಿ?
ಏನೋ ನೀನು ಮಾಡಿದ್ದು ನೀನು ಹಣೆ ಬರ ನೀನು ಅನುಭವಿಸಿದ್ಯಾ? ಹೋಗಿ ಸಾಯೋ ಕಾಲದಾಗ ಕ್ಷಮಿಸಿದ್ದೀನಿ ಅಂತ ಹೇಳ್ಬಿಡು, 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 ಹೇಳ್ಬಿಡು.
ಹ್ಞೂ
ಕ್ಷಮಿಸ್.
ಹೇಳಿ ಹೇಳಿದೀನಿ ಹೇಳಿದೀನಿ ಕ್ಷಮಿಸಿದೀನಿ. ಇನ್ ಮುಂದೆ ಆದ್ರೂ ಅಚ್ಚುಕಟ್ಟಾಗಿ ಎಲ್ಲಾನ ಒಂದು ಏನೋ ಪ್ರಾಣಿನ ಪಕ್ಷಿನಾಗ ಹುಟ್ಟಿ ಒಳ್ಳೆ ಜೀವನ ಮಾಡ್ಕೊಂಡು ಹೋಗು ಹೋಗು ಹೋಗು. ನೀನ್ ಸ್ವರ್ಗದಾಗ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಹೊರ್ಗೋಗು, ಆ ಹೊರ್ಗೋಗು ಹೊರ್ಗೋಗು ಅಷ್ಟೇ ನಂದು.
ನಾ ನನ್ಗೊಂದೇ ಒಂದು ಕೊನೆ ಆಸೆ ಐತೆ, ಅದೇನು ದುಡ್ಡಿಂದಲ್ಲ ಕಾಸಿಂದಲ್ಲ, ನೆರವೇರ್ಸ್ಕೊಡ್ತೀಯಾ?
ಏನ್ ಹೇಳು? ಹಾ ಇಲ್ಲ, ನಾನು ಇಲ್ಲಿ ಮಳೆ ಇದ್ದೆ ನಮ್ಮೂರಾಗೆ.
ಈಗ ಬೇಡ, ನಾನು ಸತ್ತೋದ್ಮೇಲೆ ನೆರವೇರ್ಸ್ಕೊಡ್ತೀಯಾ?
ಆಯ್ತವ್ವ, ಆಯ್ತು.
ಏನು ಗೊತ್ತಾ, ನನ್ನ ಹೆಣಕ್ಕೆ ಬಂದು ತಾಳಿ ಕಟ್ಬಿಡು ನೀನು,
ಓ ಆ
ನನ್ನ ಹೆಣಕ್ಕೆ ಬಂದು ತಾಳಿ ಕಟ್ಬಿಡು ನೀನು. ಮಾ ನಾನು ಸುಮಂಗಲಿಯಾಗಿ ಸಾಯಬೇಕು.
ಎಣಕೆ
ಹ್ಞೂ,
ಸುಮ್ ಸುಮ್ಕೆ ನಾಟಕ ಆಡಿ ನನ್ನ ಗುಂಡಿ ಒಳಗೆ ಕೇಳ್ಕೊಂಡು ನನ್ನ ಸಹಾಯಕಕ್ಕೆ ಮಾಡಿದ್ಯಾ?
ನಾನು ನಮ್ಮ ಮನೆ ತಾವು ಹೆಣ ಇಕ್ಕೊಂಡಿರ್ತಾರಲ್ಲ, ಅವಾಗ ಬಂದು ನನ್ನ ಕೊಳ್ಳಿಗೆ ತಾಳಿ ಕಟ್ಬಿಡು.
ಓ
ಆವಾಗಂತೂ ಕಟ್ಟಲಿಲ್ಲ, ಹಂಗೆ ಎಲ್ಲ ಮೋಸ ಮಾಡಿದೆ, ಎಲ್ಲ ಆಗಿದಾಗೋಯ್ತು ನನ್ನ ಹಣೆ ಬರ.
ಆಯ್ತಮ್ಮ ಆಯ್ತಮ್ಮ, ಬತ್ ಎಲ್ಲಿ ಬರ್ಬೇಕು ಹೇಳು, ಎಲ್ಲಿ ಬರ್ಬೇಕು ಹೇಳವ್ವ?
ಹಾಂ, ಮನೆ ಹತ್ರ ಬಾ,
ನಾನು ನೋಡಿಲ್ಲ.
ನಾನು ತೋಟದ ಮನೆಗೆ ವಿಷ ಕುಡ್ದಿದ್ದೀನಿ, ಎಲ್ಲರಿಗೂ ಹೇಳ್ಬಿಡು.
ಹಾ
ಹಾಂ,
ನಾನು ನೋಡಿಲ್ಲ, ನಿಮ್ಮ ಮನೆ ಎಲ್ಲೈತೋ ನಿನ್ನೂ ನೋಡಿಲ್ಲ ನಾನು.
ಅಯ್ಯೋ ಅವಾಗ ಬತ್ತಿದ್ದಲ್ಲ ಮಾಡೋಕ್ಕೆ.
ಏಯ್ ಮುಚ್ಚೆ ಬಾಯಿ, ಇನ್ನ ನೀನ್ ನೋಡೋ, ನನಗೆ ಅದು ಸುದ್ದಿ ಸಾಯುವಾಗಲೂ ಅದು ಸುದ್ದಿ ಹತ್ಬೇಡ ನನಗೆ.
ಹ್ಞೂ, ನಾನು ಹೋಗ್ತಾ ಇದ್ದೀನಿ, ಬಾಯ್ ಅಂದರೆ ಬಾಯ್. Hello hello hello.